ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome to my YouTube channel. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನನ್ನ ಈ ವಿಡಿಯೋಗೆ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡುವ ಮೂಲಕ ಸಪೋರ್ಟ್ ಮಾಡಿ. ಇಲ್ಲಿ ನೋಡಿ, ಇದು ಮೆಡ್ರಾಸ್ ಕೆಸುವಿನ ಎಲೆ. ಈ ಎಲೆ ಸ್ವಲ್ಪ ದಪ್ಪ ಹಾಗೂ ಇದರ ನಾರು ಕೂಡ ಸ್ವಲ್ಪ ದಪ್ಪ ಆಗಿರ್ತದೆ. ಹಾಗೆ ಇದು ಊರಿನ ಕೆಸುವಿನ ಎಲೆ, ಇದು ಸ್ವಲ್ಪ ತೆಳು ಎಲೆ ಹಾಗೂ ಇದರ ನಾರು ಅಷ್ಟು ದಪ್ಪ ಆಗಿರುವುದಿಲ್ಲ. ಈ ಎರಡು ರೀತಿಯ ಎಲೆಯಲ್ಲಿ ಸಹ ನಾವು ಸ್ವಲ್ಪ ಬಿಸಿಲಿಗೆ ಬೆಳೆದ ಎಳೆಯ ಎಲೆಯನ್ನು ತೆಗೆದುಕೊಂಡ್ರೆ ಒಳ್ಳೆಯದು. ಇದರಿಂದ ನಮಗೆ ಪತ್ರೊಡೆ ತಿನ್ನುವಾಗ ತುರಿಸುವುದಿಲ್ಲ. ಈ ಎಲೆ ನೋಡಿ, ಈ ಎಲೆ ಸ್ವಲ್ಪ ದುಂಡಗಿರ್ತದೆ. ಇದು ಬಟ್ಟಲು ತೇವು ಅಂತ ಹೇಳಿ ಹೇಳ್ತಾರೆ. ಈ ಬಟ್ಟಲು ತೇವು ಮತ್ತು ಮರಕೆಸದಲ್ಲಿ ಯಾವುದೇ ಎಲೆಯನ್ನು ಕೂಡ ನಾವು ಪತ್ರೊಡೆ ಮಾಡಲಿಕ್ಕೆ ತೆಗೆದುಕೊಳ್ಬಹುದಾಗ್ತದೆ. ಅದರಿಂದ ಯಾವುದೇ ತೊಂದರೆ ಆಗುವುದಿಲ್ಲ. ಇವತ್ತು ನಾನು ಈ ಮೆಡ್ರಾಸ್ ಎಲೆಯನ್ನು ತೆಗೆದುಕೊಂಡು ಪತ್ರೊಡೆಯನ್ನು ಮಾಡಿ ಎರಡು ರೀತಿಯಲ್ಲಿ ಸರ್ವ್ ಮಾಡುವುದನ್ನು ತೋರಿಸ್ತಾ ಇದ್ದೇನೆ. ಬನ್ನಿ, ಯಾವ ರೀತಿ ಮಾಡುವುದು ಅಂತ ಹೇಳಿ ನೋಡುವ. ಮೊದಲಿಗೆ ಈ ಎಲೆಯ ಹಿಂದಿನ ನಾರನ್ನು ತೆಗಿಬೇಕು. ಈ ನಾರನ್ನು ಚಾಕುವಿನ ಸಹಾಯದಿಂದ ನಿಧಾನವಾಗಿ ತೆಗಿಬೇಕು. ಆಗ ಎಲೆ ಹರಿಯುವುದಿಲ್ಲ, ಇಲ್ಲದಿದ್ದರೆ ಎಲೆ ಹರಿಯುತ್ತದೆ. ಮತ್ತು ಈಗ ತೋರಿಸ್ತಾ ಇರುವ ಎಲೆ ತುಂಬ ಎಳತ್ತು ಎಲೆ ಮತ್ತು ಸಣ್ಣ ಎಲೆ ಆದ್ದರಿಂದ ಖಾಲಿ ಮೂರು ಕಡೆ ಅದರದ್ದು ನಾರು ತೆಗಿಲಿಕ್ಕೆ ಸಿಗ್ತದೆ. ನಾನಾಗಲೇ ಹೇಳಿದ ಹಾಗೆ ನಾರನ್ನು ಕ್ಲೀನಾಗಿ ತೆಗೆದರೆ ನಮಗೆ ಪತ್ರೊಡೆಯನ್ನು ಮಾಡಿದ ಮೇಲೆ ತಿನ್ನುವಾಗ ಬಾಯಿ ತುರಿಸುವುದಿಲ್ಲ. ನೋಡಿ, ಈ ಸಣ್ಣ ಎಲೆಯ ನಾರನ್ನು ತೆಗೆದಾಯಿತು. ಈಗ ಈ ದೊಡ್ಡ ಎಲೆಯ ನಾರನ್ನು ತೆಗೆಯುವುದು ನೋಡುವ. ಇದರಲ್ಲಿ ನೋಡಿ, ಈ ದಪ್ಪ ಇರುವ ಎಲ್ಲ ನಾರನ್ನು ತೆಗಿತಾ ಹೋಗಬೇಕು. ಈ ರೀತಿ ನಾರನ್ನು ತೆಗೆಯುವುದರಿಂದ ನಮಗೆ ಎಲೆಯನ್ನು ಮಡಿಚುವಾಗ, ಅಂದರೆ ಪತ್ರೊಡೆ ರೋಲ್ ಮಾಡುವಾಗ ಎಲೆ ಹರಿಯುವುದಿಲ್ಲ, ಬೆಂಡು ಕೂಡ ಚೆನ್ನಾಗಿ ಆಗ್ತದೆ ಮತ್ತು ಈ ಎಲೆ ಕಹಿ ಬರುವುದಿಲ್ಲ. ಈ ರೀತಿ ಎಲ್ಲ ಎಲೆಯ ನಾರನ್ನು ತೆಗೆದ ನಂತರ ಅದನ್ನು ತೊಳೆದು ತಂದು ಇಟ್ಟಿದ್ದೇನೆ. ಪತ್ರೊಡೆಯನ್ನು ಮಾಡಲು ಮೊದಲಿಗೆ ನಾವು ಹಿಟ್ಟನ್ನು ರುಬ್ಬಿಕೊಳ್ಬೇಕು. ಈಗ ಹಿಟ್ಟನ್ನು ತಯಾರಿಸಲಿಕ್ಕೆ ನಮಗೆ 3ರಿಂದ 4 ಗಂಟೆ ನೆನೆಸಿದ ಬೆಳ್ತಿಗೆ ಅಕ್ಕಿ ಬೇಕಾಗ್ತದೆ. ನಾನು ಒಂದು ಗ್ಲಾಸ್ ಅಂದರೆ 1/4 kg ಆಗುವಷ್ಟು ತಗೊಂಡಿದ್ದೇನೆ. ಈಗ ಇದಕ್ಕೆ ಒಂದು ಬಾದಾಮಿ ಗಾತ್ರದ ಹಿಂಗು, ಒಂದು ಸಣ್ಣ ಲಿಂಬೆ ಗಾತ್ರದ ಹುಣಸೆ ಹಣ್ಣು, ಅರ್ಧ ಟೀ ಸ್ಪೂನ್ ಅರಶಿನ, 8ರಿಂದ 10 ಬ್ಯಾಡಗಿ ಮೆಣಸು, ಮೆಣಸು ನಿಮಗೆ ಖಾರಕ್ಕೆ ಬೇಕಾದಷ್ಟು ತೆಗೆದುಕೊಳ್ಬೋದು. ಮತ್ತು ತೆಂಗಿನ ತುರಿ, ದೊಡ್ಡ ತೆಂಗಿನಕಾಯಿ ಆದರೆ ಅರ್ಧ, ಸಣ್ಣ ತೆಂಗಿನಕಾಯಿ ಆದರೆ ಒಂದು ಫುಲ್ ಕಾಯಿ ತೆಗೆದುಕೊಳ್ಬೇಕಾಗ್ತದೆ. ಈಗ ಒಂದು ಮಿಕ್ಸಿ ಜಾರಿಗೆ ನಾವು ಅಕ್ಕಿಯನ್ನು ಮಾತ್ರ ಬಿಟ್ಟು ಉಳಿದೆಲ್ಲ ಸಾಮಗ್ರಿಗಳನ್ನು ಹಾಕಿ ತರ್ತರಿಯಾಗಿ ಹೀಗೆ ರುಬ್ಬಿಕೊಳ್ಬೇಕು. ಹೀಗೆ ತರ್ತರಿಯಾಗಿ ರುಬ್ಬಿಕೊಂಡ ನಂತರ ಇದಕ್ಕೆ ನಾವು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಬೇಕು.
ಈಗ ಇದಕ್ಕೆ ಅಕ್ಕಿಯನ್ನು ಹಾಕಿ ತರಿತರಿಯಾಗಿ ರುಬ್ಬಿಕೊಳ್ಳುವ. ಈ ರುಬ್ಬಿಕೊಂಡ ಹಿಟ್ಟು ತುಂಬ ದಪ್ಪವಾಗಿ ಅಥವಾ ತುಂಬ ತೆಳುವಾಗಿ ಇರಬಾರ್ದು. ಹೀಗೆ ರುಬ್ಬಿಕೊಂಡ ಹಿಟ್ಟಿನಲ್ಲಿ ಒಮ್ಮೆ ಕೈಯಾಡಿಸುತ್ತಾ ನಾವು ಒಂದು ಎಲೆಯನ್ನು ತೆಗೆದುಕೊಂಡು ಅದಕ್ಕೆ ಎಲ್ಲ ಬದಿಗಳಲ್ಲಿ ಸ್ವಲ್ಪ ತೆಳುವಾಗಿ ಹಿಟ್ಟನ್ನು ಸವರ್ತಾ ಬರಬೇಕು. ಆದಷ್ಟು ಎಲೆಯ ಬುಡದಿಂದ ಎಲೆಯ ತುದಿಯ ಕಡೆಗೆ ನಾವು ಹಿಟ್ಟನ್ನು ಸವರ್ತಾ ಹೋಗಬೇಕು. ಹೀಗೆ ಮಾಡೋದ್ರಿಂದ ಎಲೆ ಹರಿಯುವುದಿಲ್ಲ. ಹೀಗೆ ಒಂದು ಎಲೆಯ ಹಿಂದಿನ ಭಾಗಕ್ಕೆ ಸಂಪೂರ್ಣವಾಗಿ ಹಿಟ್ಟನ್ನು ಸವರಿದ ನಂತರ ಅದರ ಮೇಲೆ ಇನ್ನೊಂದು ಎಲೆಯನ್ನಿಟ್ಟು ಸಂಪೂರ್ಣವಾಗಿ ಹಿಟ್ಟನ್ನು ಸವರಬೇಕು. ಹೀಗೆ ಒಂದು ಎಲೆಯನ್ನಿಟ್ಟು ಅದರ ಮೇಲೆ ಹಿಟ್ಟನ್ನು ಸವರಿ, ನಂತರ ಇನ್ನೊಂದು ಎಲೆಯನ್ನಿಟ್ಟು ಅದರ ಮೇಲೆ ಸಹ ಹಿಟ್ಟನ್ನು ಸವರಿ, ಹೀಗೆ 4ರಿಂದ 5 ಎಲೆ ಇಟ್ಟು ಹಿಟ್ಟನ್ನು ಸವರ್ತಾ ಹೋಗಬೇಕು. ಹೀಗೆ ಹಿಟ್ಟನ್ನು ಹಚ್ಚುವಾಗ ನಾವು ತುಂಬ ದಪ್ಪ ಅಥವಾ ತೆಳುವಾಗಿ ಹಚ್ಚಬಾರ್ದು. ತುಂಬ ದಪ್ಪವಾಗಿ ಹಚ್ಚಿದರೆ ಬೇಯುವಾಗ ಎಲೆ ಮತ್ತು ಆ ಹಿಟ್ಟು ಬೇರೆ ಬೇರೆಯಾಗಿ ಸಿಗ್ತದೆ, ಮತ್ತು ತಿನ್ನುವಾಗ ಹಿಟ್ಟು ಮಾತ್ರ ಬಾಯಿಗೆ ಸಿಗ್ತದೆ. ಅದೇ ತೆಳುವಾಗಿ ಹಚ್ಚಿದರೆ ಖಾಲಿ ಎಲೆ ಮಾತ್ರ ತಿಂದ ಹಾಗೆ ಆಗ್ತದೆ. ಹೀಗೆ ಮಡಿಚುತ್ತಾ ಅಲ್ಲಿ ಕೂಡ ಇನ್ನೊಮ್ಮೆ ಹಿಟ್ಟನ್ನು ಹಚ್ಚಬೇಕು. ಹೀಗೆ ಮಡಿಚುವಾಗ ನಾವು ಸ್ವಲ್ಪ ಎಲೆಯನ್ನು ಟೈಟಾಗಿ ಸುತ್ತಬೇಕು. ಹೀಗೆ ಸ್ವಲ್ಪ ಟೈಟಾಗಿ ಸುತ್ತೋದ್ರಿಂದ ನಿಮಗೆ ಪತ್ರೊಡೆ ಬಿಡಿಸಿ ಬರುವುದಿಲ್ಲ, ಕಟ್ ಮಾಡುವಾಗ ಎಲ್ಲ ಕರೆಕ್ಟಾಗಿ ಕೂತಿರ್ತದೆ. ನಾನು ಈ ಮಾಡಿದ ರೋಲ್ಗಳನ್ನು ಹಬೆಯಲ್ಲಿ ಬೇಯಿಸಲಿಕ್ಕೆ ಬೇಕಾಗಿ ಇಡ್ಲಿ ಪಾತ್ರೆಯಲ್ಲಿ ಇಟ್ಟಿದ್ದೇನೆ. ಇದು ಸುಮಾರು 25ರಿಂದ 30 ನಿಮಿಷಗಳ ಕಾಲ ಬೇಯಿಸಬೇಕಾಗ್ತದೆ. ಹೀಗೆ ಬೇಯುವಾಗ ನಮಗೆ ಹಬೆ ಬರುವುದ್ರಲ್ಲಿಯೇ ಇದು ಬೆಂದಿದಾ ಇಲ್ವಾ ಅಂತ ಹೇಳಿ ಗೊತ್ತಾಗ್ತದೆ. ಇದು ನೋಡಿ, ಈಗ ಬೇಯಲಿಕ್ಕೆ ಇಟ್ಟು ಒಂದು 5ರಿಂದ 10 ನಿಮಿಷ ಆಗಿದೆ. ಈಗ ಹಬೆ ಸೀದಾ ಮೇಲೆ ಹೋಗ್ತಾ ಉಂಟು. ಈಗ ಇದು ಆಗ್ತಾ ಬಂದಿದೆ. ಈಗ ಇದರ ಹಬೆ ನೋಡಿ ಕೆಳಗೆ ತನಕ ಹೋಗಿ ಬರ್ತಾ ಉಂಟು. ಅಂದರೆ ಇದರ ಅರ್ಥ ನಮ್ಮ ಪತ್ರೊಡೆ ಬೆಂದಿದೆ. ಇದನ್ನು ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ಕೆಲವೊಮ್ಮೆ ನಮಗೆ ಎಷ್ಟು ಗಂಟೆಗೆ ಇಟ್ಟಿದ್ವಿ ಅಂತ ಹೇಳಿ ಮರೆತು ಹೋಗ್ತದೆ. ಆಗ ನಮಗೆ ಇದರಲ್ಲಿ ತಿಳಿಲಿಕ್ಕಾಗ್ತದೆ. ಈಗ ನೋಡಿ, ನಮ್ಮ ಬಿಸಿ ಬಿಸಿಯಾದ ಪತ್ರೊಡೆ ರೆಡಿಯಾಗಿದೆ. ಇದನ್ನು ನಾನು ಎರಡು ರೀತಿಯಲ್ಲಿ ಸರ್ವ್ ಮಾಡಲಿಕ್ಕೆ ತೋರಿಸ್ತೇನೆ. ಎರಡು ರೀತಿ ಕೂಡ ಚೆನ್ನಾಗಿ ರುಚಿಯಾಗಿ ಇರ್ತದೆ. ಹೀಗೆ ಬಿಸಿ ಬಿಸಿಯಾಗಿರುವಾಗಲೇ ಒಂದು ಪತ್ರೊಡೆಯ ಲೋಳೆಯನ್ನು ತೆಗೆದುಕೊಂಡು ನಾವು ಅದನ್ನು ಒಂದು ಚಾಕುವಿನ ಸಹಾಯದಿಂದ ಕತ್ತರಿಸಬೇಕು. ರೌಂಡ್ ರೌಂಡಾಗಿ ಕತ್ತರಿಸಲಿಕ್ಕೆ ಬರ್ತದೆ.
ಈ ತುಂಡುಗಳನ್ನು ನಾವು ಹೀಗೆ ತಿಂದರೂ ತುಂಬ ಚೆನ್ನಾಗಿರ್ತದೆ. ಇದನ್ನು ಇನ್ನಷ್ಟು ರುಚಿಯಾಗಿ ತಿನ್ನಬೇಕಂತ ಹೇಳಿದರೆ ನೀವು ಇದಕ್ಕೆ ಸ್ವಲ್ಪ ತೆಂಗಿನ ಎಣ್ಣೆಯನ್ನು ಹಾಕಿ ತಿಂದರೆ ಇನ್ನೂ ಚೆನ್ನಾಗಿ ಇರ್ತದೆ. ಹೀಗೆ ತಿಂದರೆ ತುಂಬ ರುಚಿಯಾಗಿರ್ತದೆ. ಪತ್ರೊಡೆ ಸ್ವಲ್ಪ ಮೆದು ಮೆದುವಾಗಿ ತಿನ್ನಲಿಕ್ಕೆ ಇಷ್ಟಪಡುವವರು ಈ ರೀತಿಯಲ್ಲಿ ಮಾಡಬಹುದು. ಈಗ ನಾವು ಸರ್ವ್ ಮಾಡುವ ಎರಡನೇ ವಿಧಾನವನ್ನು ನೋಡುವ. ಈಗ ನಾವು ಒಂದು ಪತ್ರೊಡೆಯ ಲೋಳೆಯನ್ನು ತೆಗೆದುಕೊಂಡು ಹೀಗೆ ಮೊದಲಿನ ಹಾಗೆ ಸಣ್ಣ ಸಣ್ಣಗೆ ರೌಂಡಾಗಿ ಕತ್ತರಿಸಬೇಕು. ಹೀಗೆ ಕತ್ತರಿಸಿದ ತುಂಡುಗಳನ್ನು ಮೊದಲೇ ಬಿಸಿ ಮಾಡಲಿಕ್ಕೆ ಇಟ್ಟ ಕಾವಲಿಯ ಮೇಲೆ ಎಣ್ಣೆ ಹಾಕಿ ಇಟ್ಟಿದ್ದೇವೆ. ಇದರ ಮೇಲೆ ಹೀಗೆ ತುಂಡು ಮಾಡಿದ ಪತ್ರೊಡೆಯನ್ನು ಲೈನಲ್ಲಿ ಇಡ್ತಾ ಹೋಗಬೇಕು. ಪತ್ರೊಡೆಯನ್ನು ಬೇರೆ ಬೇರೆ ವಿಧದಲ್ಲಿ ಮಾಡಲಿಕ್ಕಾಗ್ತದೆ. ನಾನಿದು ತೋರಿಸಿದ್ದು ಕೊಂಕಣಿ ಸ್ಟೈಲ್. ಹೀಗೆ ಈ ಸ್ಟೈಲ್ನಲ್ಲಿ ಮಾಡಿದರೆ ಒಂದು ರೀತಿಯಲ್ಲಿ ಮಾಡಿ ಎರಡು ರೀತಿಯಲ್ಲಿ ಸರ್ವ್ ಮಾಡಲಿಕ್ಕೆ ಆಗ್ತದೆ. ಕೆಲವರು ಇದೇ ಹಿಟ್ಟಿಗೆ ಬೆಲ್ಲ ಕೂಡ ಹಾಕಿ ಮಾಡ್ತಾರೆ, ಸ್ವಲ್ಪ ಸ್ವೀಟ್ ಬೇಕಾದವರು. ಹೀಗೆ ಈ ಪೀಸ್ಗಳನ್ನು ಇಡುವಾಗ ಮೊದಲಿಗೆ ಕಾವಲಿಯ ಸೈಡಿಗೆ ಇಟ್ಟು ನಂತರ ಕಾವಲಿಯ ಮಧ್ಯಭಾಗದಲ್ಲಿ ಇಡಬೇಕು. ಹೀಗೆ ಮಾಡೋದ್ರಿಂದ ಯಾವುದೇ ತುಂಡು ಕೂಡ ಜಾಸ್ತಿ ಸುಟ್ಟು ಹೋಗುವುದಿಲ್ಲ ಹಾಗೂ ರುಚಿಯಾಗಿ ಇರ್ತದೆ, ಒಂದೇ ಸಮನಾಗಿ ಬೇಯ್ತದೆ. ಹೀಗೆ ಕಾವಲಿಯಲ್ಲಿ ಇಟ್ಟ ನಂತರ ಅದಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಾಕಿ ಈಗ 2 ನಿಮಿಷ ಮುಚ್ಚಿ ಇಡುವ. ಈಗ 2 ನಿಮಿಷ ಆಗಿದೆ. ಪತ್ರೊಡೆಯ ತುಂಡುಗಳನ್ನು ನಾವು ತಿರುಗಿಸಿ ಹಾಕುವ, ಅಂದರೆ ಮಗುಚಿ ಹಾಕುವ. ಇಲ್ಲಿ ನೋಡಿ, ಈ ವಿಡಿಯೋದಲ್ಲಿ ತೋರಿಸಿದ ಹಾಗೆ ನಾವು ಒಂದೊಂದೇ ತುಂಡನ್ನು ಮಗುಚಿ ಅಂದರೆ ಉಲ್ಟಾ ಮಾಡಿ ಹಾಕಬೇಕು. ಈ ತುಂಡುಗಳು ಈಗ ಸರಿಯಾಗಿ ಬೆಂದಿದೆ ಒಂದು ಸೈಡ್, ಇನ್ನೊಂದು ಸೈಡ್ ಬೇಯಿಸಲಿಕ್ಕೆ ಬೇಕಾಗಿ ತಿರುಗಿಸಿ ಹಾಕ್ತಾ ಇದ್ದೇವೆ. ಯಾರಿಗಾದರೂ ಪತ್ರೊಡೆ ತಿಂದರೆ ಹೀಟ್ ಆಗ್ತದೆ ಅಂತ ಹೇಳಿ ಹೆದರಿಕೆ ಇದ್ದರೆ, ಅಂದರೆ ಉಷ್ಣ ಆಗ್ತದೆ ಅಂತ ಹೆದರಿಕೆ ಇದ್ದರೆ, ಸರಿಯಾಗಿ ತೆಂಗಿನ ಎಣ್ಣೆಯನ್ನು ಹಾಕಿ ತಿಂದರೆ ಯಾವ ಭಯ ಕೂಡ ಇರುವುದಿಲ್ಲ. ಹೀಗೆ ಎಲ್ಲ ತುಂಡುಗಳನ್ನು ಉಲ್ಟ ಮಾಡಿದ ಹಾಕಿದ ನಂತರ 2 ನಿಮಿಷಗಳ ಕಾಲ, 2 ನಿಮಿಷದ ನಂತರ ಈಗ ನಮ್ಮ ಬಿಸಿ ಬಿಸಿಯಾದ ಕ್ರಿಸ್ಪಿಯಾದ ಪತ್ರೊಡೆ ರೆಡಿಯಾಗಿದೆ. ರುಚಿಯಾದ ಕ್ರಿಸ್ಪಿಯಾದ ಪತ್ರೊಡೆಯನ್ನು ಸರ್ವ್ ಮಾಡಲಿಕ್ಕೆ ರೆಡಿ ಮಾಡುವ. ಈಗ ನಮ್ಮ 2 ರೀತಿಯ ಪತ್ರೊಡೆ ಕೂಡ ಸರ್ವ್ ಮಾಡಲಿಕ್ಕೆ ರೆಡಿಯಾಗಿದೆ. ಇದು ನಾನು ಮೊದಲೇ ತೋರಿಸಿದ ತೆಂಗಿನೆಣ್ಣೆ ಹಾಕಿ ಸರ್ವ್ ಮಾಡುವ ಪತ್ರೊಡೆ ಅಥವಾ ಹೀಗೆ ತಿನ್ನಬಹುದಾದ ಪತ್ರೊಡೆ. ಇದು ನಾವು ಕಾವಲಿಯಲ್ಲಿ ಕ್ರಿಸ್ಪಿಯಾಗಿ ಮಾಡಿದ ಪತ್ರೊಡೆ. ಈ 2 ರೀತಿಯಲ್ಲಿ ಸರ್ವ್ ಮಾಡುವುದನ್ನು ಸಹ ಮನೆಯಲ್ಲಿ ಟ್ರೈ ಮಾಡಿ ಯಾವ ರೀತಿ ಬಂದಿದೆ ಅಂತ ಹೇಳಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಲಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಶೇರ್ ಕಮೆಂಟ್ ಮಾಡುವ ಮೂಲಕ ಸಪೋರ್ಟ್ ಮಾಡಿ. ಮತ್ತು ಇನ್ನೊಂದು ವಿಡಿಯೋದೊಂದಿಗೆ ಸಿಗೋಣ. ಧನ್ಯವಾದಗಳು. Thank you.